ನಮಸ್ಕಾರ ರೀ ಎಲ್ಲರೂ, ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೋತೇನಿ. ನಾವು ಕೂಡ ಆರಾಮದ ನೋಡ್ರಿ. ಬರ್ರಿ ಇವತ್ತಿನ ವಿಡಿಯೋ ಚಾಲೂ ಮಾಡೋಣ ಅಂತ. ಗುಂಟೂರು ಮೆಣಸಿನಕಾಯಿದ್ದ ಕರಿಂಡಿ ಹಾಕೋದು ಹೆಂಗೆ ಅಂತ ಅನ್ನೋದು ನಿಮ್ಮ ಜೋಡಿ ಇವಾಗ ಶೇರ್ ಮಾಡ್ಕೊಳಕತ್ತಾನಿ. ಫಸ್ಟಿಗೆ ನೋಡ್ರಿ, ಇಲ್ಲಿ ಮೆಂತ್ಯಕಾಳು ಏನು ಹುರಿದಿಟ್ಕೊಂಡಿದ್ದೀವಲ್ಲ, ಅಳ್ಳು ಬರೋ ತನಕ ಹುರ್ಕೊಂಡಿದ್ವಿ. ಅದನ್ನು ಮಿಕ್ಸಿ ಜಾರಿಗೆ ಹಾಕೊಂಡು ಪೌಡ್ರ್ ಮಾಡ್ಕೊಂಡ್ವಿ. ಪೌಡ್ರ್ ಆದ ಬಳಿಕ ನೋಡ್ರಿ, ಸೈಡ್ಗೆ ಎತ್ತಿಟ್ಕೊಂಡ್ಬೇಕು. ಅದೇ ಮಿಕ್ಸಿ ಜಾರಿಗೆ ಇಲ್ಲಿ ಗುಂಟೂರ ಮೆಣಸಿನ್ಕಾಯಿನ ಮಿಕ್ಸಿ ಮಾಡ್ಕೋಬೇಕು. ಇಲ್ಲಿ ಒಂದು ಸ್ವಲ್ಪನೂ ನೀರು ಮುಟ್ಟಿಸ್ಲಂಗೆ ಮೆಣಸಿನ್ಕಾಯಿ ಖಾರ ಸಣ್ಣಗೆ ಪುಡಿ ಮಾಡ್ಕೋಬೇಕು ನೋಡ್ರಿ ಇದನ್ನು ಈ ರೀತಿಯಾಗಿ. ಅಂದ್ರೆ ನೀರು ಮುಟ್ಟಿಸಿದ್ರೆ ಹಾಳಾಕೈತಿ, ದೌಡ್ ಭಾಳ ದಿನ ಬರಲ್ಲ. ನೀರು ಮುಟ್ದೇ ಇರಂಗಿತ್ತಪ್ಪ ಅಂದ್ರೆ ವರ್ಷಾಂಗಟ್ಲೆ ಇಟ್ಕೊಂಡು ತಿನ್ಬೋದು ಇದನ್ನು. ಈಗ ನಾವೆಲ್ಲ ಮೆಣಸಿನ್ಕಾಯಿನ ಮಿಕ್ಸಿ ಮಾಡ್ಕೊಂಡಾದ್ಬೇಕು ರೆಡಿ ಆಯ್ತು ನೋಡ್ರಿ. ಇದಕ್ಕೆ ನೋಡ್ರಿ ಎರಡರಿಂದ ಮೂರು ಚಮಚೆ ಮೆಂತ್ಯ ಪೌಡ್ರ್ ಹಾಕ್ಕೊಂಡಿದ್ದೀವಿ. ಆಗಲೇ ಏನು ಮಿಕ್ಸಿ ಮಾಡ್ಕೊಂಡಿದ್ದೀವಲ್ಲ ಅದನ್ನು. ಅದಾದ ಬಳಿಕ ನೋಡ್ರಿ, ಇಲ್ಲಿ ನಾವು ಅದಕ್ಕೆ ಎಷ್ಟು ನಾವು ಮೆಣಸಿನ್ಕಾಯಿ ತೊಗೊಂಡಿರ್ತೀವಲ್ಲ, ಇಲ್ಲಿ ನಾವು ತೊಗೊಂಡಿರೋದು ಒಂದು ಅರ್ಧ ಕೆ ಜಿ ಮೆಣಸಿನ್ಕಾಯಿ ಇತ್ತು. ಅದ್ರ ತಕ್ಕನಷ್ಟು ಉಪ್ಪು, ಒಂದು ಎರಡು ಹಿಡಿಯಷ್ಟು ಉಪ್ಪು ಹಾಕಿದ್ದೀವಿ. ಹಂಗೆ ಇಲ್ಲಿ ಸಣ್ಣ ಉಪ್ಪನ್ನು ಬಳಸಿದ್ದೀವಿ. ಹಂಗೆ ನಮ್ಮ ಸೈಡ್ ಏನು ಕೆಂಪು ಉಪ್ಪನ್ನು ಬಳಸ್ತೇವೆ ನಾವು ಹೆಚ್ಚಾನೆಚ್ಚು ಅಡುಗೆಗೆಲ್ಲ, ಅದನ್ನು ಸ್ವಲ್ಪ ಹಾಕ್ಕೊಂಡಿದ್ದೇವೆ ನಾವು. ಕೆಂಪುಪ್ಪು ಮತ್ತು ಸಣ್ಣ ಉಪ್ಪು ಎರಡನ್ನೂ ಹಾಕಿ ಈಗ ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನು. ಮಿಕ್ಸಿ ಮಾಡ್ಕೊಂಡಾದ ಬಳಿಕ ನೋಡ್ರಿ, ಇದನ್ನು ಡೈರೆಕ್ಟ್ ಉಪ್ಯೋಗ್ಸಕ್ಕೆ ಬರಲ್ಲ. ಹಂಗೆ ಇದು ಕರಿ ಹಿಂಡಿ ಅಂತ ರೆಡಿ ಆಗಿಲ್ಲ ರೀ. ಇದು ಆಗ್ಬೇಕಪ್ಪ ಅಂದ್ರೆ ಇನ್ನೂ ಎರಡು ದಿನ ವೇಟ್ ಮಾಡ್ಬೇಕು. ಅದೇನೀಗ ಉಪ್ಪು ಮತ್ತು ನಾವು ಮೆಂತ್ಯ ಪುಡಿಯನ್ನು ರೆಡಿ ಮಾಡಿದ್ವಲ್ಲ, ಅದನ್ನ ಕಲಸಿಟ್ಕೊಂಡಾದ್ಬೇಕ ಮೂರು ದಿನದ ತನಕ ಒಂದು ಡಬ್ಬಿ ಒಳಗೆ ತುಂಬಿಡ್ಬೇಕು. ಅದಾದ ಬಳಿಕ ನೋಡ್ರಿ, ಇಲ್ಲಿ ಒಂದು ಹನ್ನೆರಡು ನಿಂಬೆ ಹಣ್ಣು ತೊಗೊಂಡಿದ್ವಿ. ಇದೆಲ್ಲ ರಸ ಹಿಂಡಿ ಕಡೆ ತಕ್ಕೋಬೇಕು. ತಕೊಂಡಾದ ಬಳಿಕ ನೋಡ್ರಿ, ಎರಡರಿಂದ ಮೂರು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿವಿ. ಜಜ್ಜು ಹಾಗಿಲ್ಲ, ಹೆಚ್ಚಿಟ್ಕೋಬೇಕು ಇವನ್ನ ಸಣ್ಣ ಸಣ್ಣ ಪೀಸಾಗಿ. ಇದಾದ ಬಳಿಕ ನೋಡ್ರಿ, ಇಲ್ಲಿ ನಾವು ತೊಗೊಂಡೇವಿ ಸ್ವಲ್ಪ ಜೀರಿಗೆ ಮತ್ತು ಒಂದು ಸ್ವಲ್ಪ ಕೆಂಪುಪ್ಪು, ಎರಡರಿಂದ ಮೂರು ಬೆಳ್ಳುಳ್ಳಿ ಹೆಚ್ಚಿಟ್ಕೊಂಡಿರೋದು. ಹಂಗೆ ಆರ್ಗ್ಯಾನಿಕ್ ಬೆಲ್ಲ, ಕರಿ ಬೆಲ್ಲ ಉಪಯೋಗಿಸ್ಕೊಂಡೇವಿ. ಆಮೇಲೆ ಸ್ವಲ್ಪ ಎರಡರಿಂದ ಮೂರು ಚಮಚದಷ್ಟು ಅರ್ಶಿಣ ಪುಡಿ, ಹಿಂಡಿಟ್ಕೊಂಡಿರುವಂಥ ಎಲ್ಲ ನಿಂಬೆ ಹಣ್ಣಿನ ರಸ ನೋಡ್ರಿ. ಇದೆಲ್ಲ ರೆಡಿ ಆಗೈತಿ. ಮೂರು ದಿನದವರೆಗೂ ಇಟ್ಟಾಗ ಈ ರೀತಿ ಆಗಿರ್ತೈತಿ, ಕಲರು ಚೇಂಜ್ ಆಗಿರ್ತೈತಿ, ಸ್ವಲ್ಪ ಖಾರ ಕಡಿಮೆ ಆಗಿರ್ತೈತಿ. ಯಾಕಂದ್ರೆ ಗುಂಟೂರು ಮೆಣಸಿನ್ಕಾಯಿ ಅಂದ್ರೆ ಸಿಕ್ಕಾಪಟ್ಟೆ ಖಾರ ಇರ್ತೈತಲ್ಲ, ಹಾಗಾಗಿ ಮೂರು ದಿನ ಬಿಟ್ಟಾದ ಬಳಿಕ ಇದಕ್ಕೆ ಈಗ ನಾವೇನು ರೆಡಿ ಮಾಡ್ಕೊಂಡಿದ್ದೀವಲ್ಲ ಅವನ್ನೆಲ್ಲ ಇಟ್ಕೊಂಡಾಗ್ಬೇಕು ನೋಡ್ರಿ. ಇಲ್ಲಿ ಅಳತೆ ಅಂತೇನಿಲ್ಲ, ಸ್ವಲ್ಪ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಎಣ್ಣೆ ಬಳಸ್ಕೊಳತ್ತೆ ನಾವು ಅಡುಗೆ ಎಣ್ಣೆನ. ಸುಮಾರು ಒಂದು ಟೀ ಕುಡಿ ಕಪ್ನಷ್ಟು ಅಂತ ಇಟ್ಕೊಳ್ರಿ. ಎಣ್ಣೆ ಹಾಕ್ಕೊಂಡು ಅದು ಫಸ್ಟ್ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ ಬಳಿಕ ನೋಡ್ರಿ, ಇವಾಗೇನು ನಾವು ಹಾಕಕ್ಕಂತೆಲ್ಲನೂ ಸಾಮಗ್ರಿಗಳು ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದೆಲ್ಲನೂ ಹಾಕಿ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕಿಂತ ಮುಂಚಿತವಾಗಿ ನೋಡ್ರಿ, ಇಲ್ಲಿ ನಿಂಬೆಹಣ್ಣಿನ ರಸ ಏನು ಹಿಂಡ್ಕೊಂಡಿದ್ದೀವಲ್ಲ ಫಸ್ಟಿಗೆ ಅದನ್ನು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇಲ್ಲಿ ಮಿಕ್ಸ್ ಮಾಡ್ಕೊಂಡಾದ ಬಳಿಕ ಇನ್ನು ಉಳಿದಿದ್ದು ಏನಿರ್ತಾವಲ್ಲ, ಜೀರಿಗೆ, ಬೆಲ್ಲ, ಅರ್ಶಿಣ ಪುಡಿ ಮತ್ತು ಬೆಳ್ಳುಳ್ಳಿ ಇದನ್ನೆಲ್ಲನೂ ಸೇರಿಸಿ ಹಾಕಿದ್ದೀವಪ್ಪ. ಮಿಕ್ಸ್ ಮಾಡ್ಕೊಂಡಿವಂದ್ರೆ ನಮ್ದು ಕರಿ ಹಿಂಡಿ ರೆಡಿ ಆಕೈತಿ ನೋಡ್ರಿ. ಈ ರೀತಿಯಾಗಿ ನಾವು ಕರಿ ಹಿಂಡಿನ ಮಾಡ್ತೀವಿ ನಮ್ಮ ಸೈಡೆಲ್ಲ. ನಿಮ್ಮ ಸೈಡೆಲ್ಲ ಯಾವ ರೀತಿ ಕರಿ ಹಿಂಡಿ ಮಾಡ್ತೀರಾ ಅನ್ನೋದನ್ನು ಪ್ಲೀಸ್ ಕಮೆಂಟ್ ಮಾಡೋದನ್ನು ಮರ್ಯಾಕೆ ಹೋಗಬೇಡ್ರಿ. ಕರಿ ಹಿಂಡಿ ಒಳಗೆ ನೋಡ್ರಿ, ಹಸಿ ಮೆಣಸಿನ್ಕಾಯ್ದು ಮಾಡ್ತಾರೆ, ಕೆಂಪು ಮೆಣಸಿನ್ಕಾಯ್ದು ಮಾಡ್ತಾರೆ. ಇವತ್ತು ನಾನು ನಿಮ್ಗೆ ತೋರಿಸಿರೋದು ಕೆಂಪು ಮೆಣಸಿನ್ಕಾಯ್ದು ಕರಿ ಹಿಂಡಿನ. ಹಸಿ ಮೆಣಸಿನ್ಕಾಯಿ ಕಾ ಕರಿ ಹಿಂಡಿ ಮಾಡುವಾಗ ಮತ್ತೆ ನಾನು ನಿಮ್ಮ ಜೋಡಿ ಶೇರ್ ಮಾಡ್ಕೋತೇನಂತ. ಈ ಒಂದು ವಿಡಿಯೋ ಯಾರಿಗೆಲ್ಲ ಇಷ್ಟ ಆಕೈತಲ್ಲ, ಪ್ಲೀಸ್ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರ್ಯಾಕೆ ಹೋಗಬೇಡ್ರಿ.
ನಡಿ.
ಮಾಡ್ಕೊರಿ ನಿಮ್ಮ ಮನ್ಯಾಗ ಕರಿಂಡಿ ನೀರು ಮುಟ್ಟಿಸ್ದಂಗೆ ವರ್ಷಾನ್ಗಟ್ಲೆ ಇಟ್ಕೊಂಡು ತಿನ್ನಕ್ಕೆ ಕರಿಂಡಿ ಮಾಡೀನಿ ನೋಡಿರಿ ನಾ. ಹ್ಞೂ.